ಹಜರತ್ ಸೈಯದ್ ಶಾ ಅಲಿ ದರ್ಗಾದಲ್ಲಿ ಅದ್ದೂರಿ ಉರುಸ್. Yalaburga ಪಟ್ಟಣದಲ್ಲಿ 2 ದಿನ ನಡೆದ ಭಾವೈಕ್ಯತೆಯ ಹಜರತ್ ಸೈಯದ್ ಶಾ ಅಶ್ರಫ್ ಅಲಿವಲಿ ದರ್ಗಾದಲ್ಲಿ ಉರುಸ್ ನಿಮಿತ್ತ ಭಾನುವಾರ ಸಂಭ್ರಮದಿಂದ ಬೆಳಗ್ಗೆ ದರ್ಗಾದಲ್ಲಿ ಮುಸ್ಲಿಂ ಸಮಾಜ ಬಾಂಧವರು ವಿಶೇಷ ಪ್ರಾರ್ಥನೆ ಸಲ್ಲಿಸಿದರು. ಕ್ಷೇತ್ರ ಶಾಸಕರ ಮತ್ತು ಸಿಎಂ ಆರ್ಥಿಕ ಸಲಹೆಗಾರ ಶಾಸಕ ಬಸವರಾಜ ರಾಯರೆಡ್ಡಿಯವರು ಹಾಗೂ ಅನೇಕ ಗಣ್ಯರು ಹಜರತ್ ಸೈಯದ್ ಶಾ ಅಶ್ರಫ್ ಅಲಿ ದರ್ಗಾಕ್ಕೆ ಭೇಟಿ ನೀಡಿ ಮಾಲಾರ್ಪಣೆ ಸಮರ್ಪಿಸಿದರು. ಹಿಂದೂ ಬಾಂಧವರು ಸಹ ದರ್ಗಾಕ್ಕೆ ಆಗಮಿಸಿ ಭಕ್ತಿ ಭಾವದಿಂದ ದರ್ಶನ ಮಾಡುವ ಮೂಲಕ ಸಕ್ಕರೆ ಸೇವೆ ಸಲ್ಲಿಸಿದರು. ಇಲ್ಲಿನ ಭಾವೈಕ್ಯತೆಯ ಹಜರತ್ ಸೈಯದ್ ಶಾ ಅಶ್ರಫ್ ಅಲಿ ದರ್ಗಾದಲ್ಲಿ ಹಿಂದೂ ಮುಸ್ಲಿಮರು ಭೇದಭಾವವಿಲ್ಲದೆ ಎಲ್ಲರೂ ಸಹೋದರತ್ವದಿಂದ ದರ್ಗಾದ ಉರುಸ್ ಸಂಭ್ರಮದಿಂದ ವಿಶೇಷವಾಗಿ ಆಚರಿಸಿದರು. ಈ ಉರುಸ್ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಶಿವನಗೌಡ ದಾನರೆಡ್ಡಿ, ಮಲ್ಲು ಜಕ್ಲಿ, ಮುಸ್ಲಿಂ ಸಮಾಜದ ಮುಖಂಡರಾದ ಸೈಯದ್ ಮೊಹಮ್ಮದ್ ಅಬ್ದುಲ್ ಖಾದ್ರಿ, ಮೆಹಬೂಬ್ ಸಾಬ್ ಮಖಾಂದಾರ್, ಅಬ್ದುಲ್ ಮುನಾಫ್, ಬಾಬುಸಾಬ್ ಮಂಡಲ್ಗೇರಿ, ಎಂಎಫ್ ನದಾಫ್, ಗೌಸುಸಾಬ್ ಕನಕಗಿರಿ, ರೆಹಮಾನ್ ಸಾಬ್ ನಾಯಕ್, ರಿಯಾಜ್ ಖಾಜಿ, ಶರೀಫ್ ಕೊತ್ವಾಲ್ ಮುಂತಾದವರು ಭಾಗವಹಿಸಿದರು.